ಇವತ್ತು ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಮನೆಯಿಂದ ಹೊರಬರುವ ಮುನ್ನ ಎಚ್ಚರ ಎಚ್ಚರ. ಇವತ್ತು ರಸ್ತೆಗಿಳಿಯೋದಿಲ್ಲ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ಗಳು. KSRTC, ಬಿಎಂಟಿಸಿ ಬಸ್ ಬಂದ್ ಬಂದ್ ಬಂದ್. ಸಾರ್ವಜನಿಕರೇ, ಇವತ್ತು ಬಸ್ ಸಿಗಲ್ಲ ಸಿಗಲ್ಲ ಸಿಗಲ್ಲ. ವಿದ್ಯಾರ್ಥಿಗಳೇ, ಸ್ಕೂಲ್ಗೆ ಹೋಗೋಕೆ ಬಸ್ ಬರೋದಿಲ್ಲ. ಗೃಹಲಕ್ಷ್ಮಿಯರೇ, ಇವತ್ತು ನಿಮಗೆ ಸಿಗೋದಿಲ್ಲ ಫ್ರೀ ಬಸ್ ಸೇವೆ. ಶಕ್ತಿ ಯೋಜನೆ ಇಂದು ಆಗಲಿದೆ ಸಂಪೂರ್ಣ ನಿಶಕ್ತಿ. ಎಸ್ಮಾ ಜಾರಿ ಇದೆ, ರಜೆಯನ್ನ ಕೂಡ ರದ್ದು ಮಾಡಲಾಗಿದೆ. ವೇತನ ಕಟ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆಯನ್ನ ಹಾಕಿದ್ದಾರೆ. ಆದರೂ ಕೂಡ ನೌಕರರು ಬಗ್ತಾ ಇಲ್ಲ, ತಮ್ಮ ಮುಷ್ಕರವನ್ನ ಮುಂದುವರಿಸ್ತಾ ಇದ್ದಾರೆ. ವೇತನ ಹಿಂಬಾಕಿ, ವೇತನ ಹೆಚ್ಚಳಕ್ಕೆ ಒತ್ತಾಯಿಸಿ ರಾಜ್ಯ ಸಾರಿಗೆ ಸಂಸ್ಥೆಗಳ ನೌಕರರು ಸರ್ಕಾರದ ಜೊತೆ ನಡೆಸಿದಂತಹ ಸಂಧಾನ ಸಭೆ ವಿಫಲ ಆಗಿದೆ. ನೌಕರರ ಮುಷ್ಕರವನ್ನ ಒಂದು ದಿನ ತಡೆ ಹಿಡಿಯುವಂತೆ ಹೈಕೋರ್ಟ್ ಸೂಚನೆ ನೀಡಿದೆ. ಅದರ ಹೊರತಾಗಿಯೂ ತಮ್ಮ ನಿರ್ಧಾರದಿಂದ ಕೆಎಸ್ಆರ್ಟಿಸಿ ಈ ಕಾರ್ಮಿಕರ ಸಂಘಟನೆಗಳು ಹಿಂದೆ ಸರಿತಾ ಇಲ್ಲ. ಬೆಳಗ್ಗೆಯಿಂದಲೇ ಮುಷ್ಕರವನ್ನ ನಡೆಸುವುದಾಗಿ ಘೋಷಣೆಯನ್ನ ಮಾಡಿದೆ. ಅದರಂತೆ ಇವತ್ತು ನೀವು ಯಾವುದೇ ಭಾಗದಲ್ಲಿ ನೀವು ಹೋಗಬೇಕು, ಎಲ್ಲೇ ಹೋಗಬೇಕು ಅಂತಂದ್ರೂ ಸ್ವಲ್ಪ ಸಮಯಾವಕಾಶವನ್ನು ತೆಗೆದುಕೊಂಡ್ರೆ ಒಳಿತು ಅಂತ ಕಾಣಿಸುತ್ತೆ. ಇವತ್ತಿನ ಬದಲು ನಾಳೆ ನೀವು ಎಲ್ಲಾದರೂ ಹೊರಗಡೆ ಹೋದರೆ ಬೆಟರ್ ಅಂತ ಕಾಣಿಸುತ್ತೆ. ಬಟ್ ಆದರೆ ಹೇಳೋದಕ್ಕಾಗಲ್ಲ ಇವತ್ತಿಗೆ ಈ ಮುಷ್ಕರ ಬಂದಾಗುತ್ತಾ ಅಂತ ಹೇಳಿ. ಯಾಕೆಂದರೆ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನು ನಡೆಸಿದ್ರು, ಆ ಎರಡೂ ಸಭೆಗಳು ಕೂಡ ವಿಫಲವಾಗಿದೆ. ನೋಡಿ, ಜನರಿಗೆ ಸಮಸ್ಯೆಯನ್ನ ಉಂಟು ಮಾಡೋದ್ರು ಈ ಸಾರಿಗೆ ನೌಕರರ ಉದ್ದೇಶ ಅಲ್ಲ. ಕಳೆದ ಡಿಸೆಂಬರ್ 31ರಿಂದಲೇ ಮುಷ್ಕರವನ್ನ ನಡೆಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿತ್ತು. ಸರ್ಕಾರ ಮನವಿ ಮಾಡಿದ್ರಿಂದ ಕೈ ಬಿಡ್ಲಾಯ್ತು. ಈಗ ಮತ್ತೆ ಅದನ್ನೇ ಸರ್ಕಾರ ಹೇಳ್ತಾ ಇದೆ. ಸಾರಿಗೆ ನೌಕರರ ನೈಜ ಬೇಡಿಕೆ ಈಡೇರುವವರೆಗೂ ಕೂಡ ಮುಷ್ಕರವನ್ನ ನಡೆಸಲಾಗತ್ತೆ ಅಂತ ಹೇಳಿ HV Anantha Subbarao ಹೇಳಿದ್ದಾರೆ. ಕೆಎಸ್ಆರ್ಟಿಸಿ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಒಂದು ಅವ್ರು ಕೇಳ್ತಾ ಇರೋದು 38 ತಿಂಗಳ ವೇತನ ಹೆಚ್ಚಳ ಬಾಕಿ ಪಾವತಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಬಟ್ ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಅಸಾಧ್ಯ ಅಂತ ಹೇಳಿದ್ದಾರೆ. ಕೇವಲ 14 ತಿಂಗಳ ಹಿಂಬಾಕಿಗೆ ಸಿಎಂ ಸಿದ್ದರಾಮಯ್ಯನವರು ಸಿದ್ಧರಾಗಿದ್ದಾರೆ. ಸೊ ಒಂದ್ ಕಡೆ ಸಾರಿಗೆ ನೌಕರರು ಇದಕ್ಕೆ ಒಪ್ತಾ ಇಲ್ಲ, ಸಂಧಾನ ವಿಫಲ ಕೂಡ ಆಗಿದೆ.
ಈ 38 ತಿಂಗಳ ವೇತನ ಹೆಚ್ಚಳ ಹಿಂಬಾಕಿ ಪಾವತಿ ಮತ್ತು 2024ರ ಜನವರಿಯಿಂದ ಹೊಸದಾಗಿ ವೇತನ ಹೆಚ್ಚಳಕ್ಕೆ ಆಗ್ರಹಿಸಿ ಸಾರಿಗೆ ನೌಕರರು ಮುಷ್ಕರಕ್ಕೆ ನಿರ್ಧಾರ ಮಾಡಿದ್ದಾರೆ. ಆದರೆ ಸರ್ಕಾರದ ನಿಲುವು ತಿಳಿಯುವ ಸಂಬಂಧ ಈ ಸಾರಿಗೆ ನೌಕರರು ಮುಷ್ಕರದ ಆರಂಭವನ್ನ ಒಂದು ದಿನದ ಮಟ್ಟಿಗೆ ತಡೆಯುವಂತೆ ಈಗ ಹೈಕೋರ್ಟ್ ಕೂಡ ಸೂಚನೆ ಕೊಟ್ಟಿದೆ. ಈ ಹೈಕೋರ್ಟ್ ಸೂಚನೆಗೂ ಕೂಡ ನೌಕರರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಪಟ್ಟು ಬಿಡುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಿದ್ರೆ ಸಾರಿಗೆ ನೌಕರರ ಬೇಡಿಕೆಗಳೇನು ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ, ಪ್ರಣಾಳಿಕೆಯಲ್ಲಿ ಹೇಳಿದಂತೆ 7ನೇ ವೇತನ ಆಯೋಗ ಜಾರಿ ಮಾಡಬೇಕು, 38 ತಿಂಗಳ ಅರಿಯರ್ಸ್ ಏನಿದೆ ಅದನ್ನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಸಂಘಟನೆ ಉದ್ದೇಶಕ್ಕಾಗಿ ಕಾರ್ಮಿಕ ಸಂಘಟನೆಗಳ ಚುನಾವಣೆಗೆ ಆಗ್ರಹಿಸ್ತಾ ಇದ್ದಾರೆ, ಪ್ರತಿ ಬಾರಿಯೂ ಚುನಾವಣೆ ಆಗಬೇಕು ಅಂತ ಹೇಳಿ. ಮತ್ತೆ ಮುಷ್ಕರದಲ್ಲಿ ಭಾಗಿಯಾಗಿದ್ದ ನೌಕರರ ವಜಾ ಏನಿದೆಯಲ್ಲ ಅದನ್ನ, ಆ ಒಂದು ಆದೇಶ ಇದೆಯಲ್ಲ, ಆ ಆದೇಶವನ್ನ ವಾಪಸ್ ಪಡಿಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. 2020 ಮತ್ತೆ 21ರಲ್ಲಿ ಮುಷ್ಕರ ನಡೆಸಿದ್ರಲ್ಲ ನೌಕರರು, ಅವರನ್ನ ವಜಾ ಮಾಡಲಾಗಿತ್ತು. ಕೂಡಲೇ ಈಗಾಗಲೇ ಏನು ವಜಾ ಮಾಡಿದ್ದೀರಲ್ಲ ಅವರೆಲ್ಲರನ್ನೂ ವಾಪಸ್ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಲಾಗ್ತಾ ಇದೆ. ನೌಕರರ ಕುಟುಂಬಸ್ಥರ ಮೇಲಿನ ಸುಳ್ಳು ಕೇಸನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ಸಾರಿಗೆ ನೌಕರರು ಬೇಡಿಕೆಯನ್ನ ಇಟ್ಟಿದ್ದಾರೆ ಸರ್ಕಾರದ ಮುಂದೆ. ಎಸ್ಎನ್ಒ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ಎನ್ ಚರಣ್, ಸದ್ಯಕ್ಕೆ ನೀವು ಎಲ್ಲಿದ್ದೀರಿ, ಯಾವ ಭಾಗದಲ್ಲಿದ್ದೀರಿ, ನೀವು ಇರುವಂತಹ ಭಾಗದಲ್ಲಿ ಬಸ್ಗಳ ಓಡಾಟ ಯಾವ ರೀತಿಯಾಗಿ ಇದೆ ಅಂತ ಹೇಳಿ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಯಾ, ಪ್ರಮುಖವಾಗಿ ಇವತ್ತು ನಾನೀಗ ಇರುವಂತದ್ದು ಮೆಜೆಸ್ಟಿಕ್ ಭಾಗದಲ್ಲಿ KSRTC bus ನಿಲ್ದಾಣದಲ್ಲಿ. ಸಂಪೂರ್ಣವಾಗಿ ಒಂದೆಡೆ ಈ ಒಂದು ಬಸ್ ಬಂದ್ ಏನಿದೆ ಸಂಪೂರ್ಣವಾಗಿ ಗೊಂದಲದ ಗೂಡಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಒಂದೆಡೆ ಪ್ರಯಾಣಿಕರು ವಿರಳ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಅದರ ಜೊತೆಗೆ ಯಥಾಸ್ಥಿತಿಯಾಗಿ ಬಸ್ಗಳ ಸಂಚಾರ ನಡೀತಾ ಇದೆ. ಇದರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ಪ್ರಯಾಣಿಕರಿಗೆ ಒಂದಿಷ್ಟು ಕನ್ಫ್ಯೂಸ್ಗಳು ಶುರುವಾಗಿರುವಂತ, ಯಾಕಂತ ಹೇಳಿದ್ರೆ ಈ ಹಿಂದೆ ಬಸ್ಸುಗಳು ಇರೋದಿಲ್ಲ ಅನ್ನುವಂತ ಒಂದಿಷ್ಟು ವಿಚಾರದಲ್ಲಿ ನಾವು KSRTC ನೌಕರರು ಅಥವಾ BMTC ನೌಕರರೇ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆಯಲ್ಲಿ ಹೈಕೋರ್ಟ್ ನ ಒಂದು ಆದೇಶ ಏನಿತ್ತು, ಹೈಕೋರ್ಟ್ ನ ಆದೇಶ ಬರ್ತಾ ಇದ್ದಂತೆ ಪ್ರಮುಖವಾಗಿ ಇವತ್ತು ಎಲ್ಲಾ ಬಸ್ಸುಗಳು ಕೂಡ ರಸ್ತೆಗೆ ಇಳಿದಿರುವಂತದ್ದು. ಸಾರಿಗೆ ಇಲಾಖೆ ಕಡೆ ಒಂದೆಡೆ ಖಾಸಗಿ ಬಸ್ಸುಗಳನ್ನ ಓಡಿಸಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿತ್ತು. ಆದ್ರೆ ಹೈಕೋರ್ಟ್ ನ ಆದೇಶ ಬಂದ ಬೆನ್ನಲ್ಲೇ ಒಂದಿಷ್ಟು ಗೊಂದಲಗಳು ನಿರ್ಮಾಣ ಆಗಿ ಯಾಕೆ ಕೋರ್ಟ್ ನ ರೂಲ್ಸ್ ಅನ್ನ ಬ್ರೇಕ್ ಮಾಡೋದು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಬಸ್ಸುಗಳು ಸಂಚಾರವನ್ನ ನಿರ್ವಹಿಸ್ತಿರುವಂತದ್ದು. ಇದರಿಂದಾಗಿ ಇವತ್ತು ಮೆಜೆಸ್ಟಿಕ್ಕಿನಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಮತ್ತೆ ಬೇರೆ ಬೇರೆ ಭಾಗಗಳಿಗೆ ಹೋಗುವಂತಹ ಬಸ್ಸುಗಳು ಯಥಾಸ್ಥಿತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಅದರ ಜೊತೆಗೆ ಬೆಂಗಳೂರಿಗೆ ಬರುವಂತಹ ಬಸ್ಸುಗಳು ಕೂಡ ಯಥಾಸ್ಥಿತಿಯಾಗಿ ಬರ್ತಾ ಇದೆ. ಆದ್ರೆ ಪ್ರಮುಖವಾಗಿ ಪ್ರಯಾಣಿಕರ ಸಂಖ್ಯೆ ಒಂದಿಷ್ಟು ವಿರಳ ಆಗಿರುವಂತದ್ದು. ಇಲ್ಲ ಅಂದ್ರೆ ಮೆಜೆಸ್ಟಿಕ್ಗೆ ಬರುವಂತವರ ಸಂಖ್ಯೆ ಸಾಕಷ್ಟು ಜನ ಬರ್ತಾ ಇದ್ರು. ಆದ್ರೆ ಇವತ್ತು ಮೆಜೆಸ್ಟಿಕ್ಗೆ ಬರುವಂತಹ ಸಂಖ್ಯೆ ಸಂಪೂರ್ಣವಾಗಿ ವಿರಳ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಬಸ್ಗಳು ಇರುತ್ತೋ ಇರಲ್ವೋ ಅನ್ನುವಂತ ಗೊಂದಲ ಒಂದೆಡೆ ಪ್ರಯಾಣಿಕರಲ್ಲಿ ಮನೆ ಮಾಡಿದ್ರೆ, ಇದರಿಂದಾಗಿ ಮೆಜೆಸ್ಟಿಕ್ಗೆ ಬರುವವರಂತ ಸಂಖ್ಯೆ ಸಂಪೂರ್ಣವಾಗಿ ಕಮ್ಮಿ ಆಗಿರುವಂತದ್ದು. ಒಟ್ನಲ್ಲಿ ಈ ಒಂದು ಮುಷ್ಕರ ಏನಿದೆ, ಮುಷ್ಕರದ ಬಿಸಿ ಇನ್ನೇನು ಆರಂಭ ಆಗಬೇಕು. ಯಾವುದೇ ರೀತಿಯಾಗಿ ಒಂದಿಷ್ಟು ಸಾರ್ವಜನಿಕರ ತೊಂದರೆ ಆಗ್ತಾ ಇಲ್ಲ, ಬಸ್ಗಳು ಓಡಾಟವನ್ನ ನಿಲ್ಲಿಸ್ತಾ ಇಲ್ಲ, ಯಥಾಸ್ಥಿತಿಯಾಗಿ ನಡೀತಾ ಇದೆ. ಇನ್ನು ಪ್ರಮುಖವಾಗಿ ಒಂದಿಷ್ಟು ಬಸ್ಸುಗಳಂತೂ ಮುಷ್ಕರದ ಪೋಸ್ಟರ್ಗಳೇನಿತ್ತು ಅವುಗಳನ್ನ ಕೂಡ ತೆಗೆದು ಹಾಕುವಂತಹ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಇದರಿಂದಾಗಿ ಎಲ್ಲ ಒಂದು ಕಡೆ ಚಾಲಕರೇ ಮುಷ್ಕರಕ್ಕೆ ಬೆಂಬಲ ನೀಡ್ತಾ ಇಲ್ವ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗಿರುವಂತದ್ದು. ಇನ್ನು ಇವತ್ತು ಹೈಕೋರ್ಟ್ ನಲ್ಲಿ ಏನು ಆದೇಶ ಏನು ಬರುತ್ತೆ ಅದರ ಮೇಲೆಗೆ ಸಂಪೂರ್ಣವಾಗಿ ಬಂದ್ ಆಗುತ್ತಾ ಅನ್ನುವಂತ ಒಂದಿಷ್ಟು ಗೊಂದಲ ಕೂಡ ಚಾಲಕರಲ್ಲಿ ಮತ್ತೆ ನೌಕರರಲ್ಲಿ ಮೂಡಿರುವಂತದ್ದು.
ಓಕೆ,
ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.